ಆಯ್ತು. ಈಗ ಹಳೆ ಮೈಸೂರು ಭಾಗದಲ್ಲಿ ರಾಮನ ಹೆಸರಲ್ಲಿ
ಮಾಡ್ತಾ ಇದ್ದಾರೆ, ಡಿಸ್ಟರ್ಬೆನ್ಸ್ ಮಾಡಬೇಕು, ಲಾ ಅಂಡ್ ಆರ್ಡರ್ ಕ್ರಿಯೇಟ್ ಮಾಡಬೇಕು, ತೊಂದರೆ ಮಾಡಬೇಕು ಅಂತೇಳಿ ಪಾಪ ನಮ್ಮ ಹಳ್ಳಿ ಮುಗ್ಧ ಜನರನ್ನ ಸಾಮಾಜಿಕವಾಗಿ ಎಲ್ಲ ಇದು ನಮ್ಮ ಹಳೆ ಮೈಸೂರು ಅಂತಂದ್ರೆ ಬಹಳ ಸೌಹಾರ್ದತೆಯಿಂದ ಬದುಕ್ತಾ ಇದ್ರು. ಶಾ ಎಲ್ಲಿ ಕಂಪ್ಲೀಟ್ ಎಲ್ಲ ಎಲ್ಲ ಜಾತಿ ಎಲ್ಲ ವರ್ಗದವರು ಅಣ್ಣ ತಮ್ಮದಿರಂತೆ ನಡೀತಾ ಇದ್ರು. ಒಂದು ಊರ ಹಬ್ಬ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತಾರೆ ನೋಡಿದೀರಾ? ಸೊ ಮಾಡ್ತಾ ಇದ್ರು. ಈಗ ಒಂದು ಹೊಸ ಪ್ರಯೋಗ ಮಾಡ್ತಾ ಇದ್ದಾರೆ, ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಸರ್, ರಾಮದ ಹನುಮ
ಸರ್, ಕ್ಲಿಯರ್ ಸರ್ ಕ್ಲಿಯರ್ ಆಗಿ ಅವ್ರು ಪರ್ಮಿಷನ್ ಕೊಟ್ಟಿರೋದು ರಾಷ್ಟ್ರಧ್ವಜ ಮತ್ತೆ ಕನ್ನಡ ಧ್ವಜ ಅಂತ.
ನೋಡಿಯಪ್ಪ, ಕಾ ಸರ್ ಪಂಚಾಯತಿಯವರು ಕೇಳ್ಕೊಂಡಿದ್ದಾರೆ, ನಾವು ರಾಷ್ಟ್ರಧ್ವಜ ಕನ್ನಡ ಧ್ವಜ ಬಿಟ್ಟು ಯಾವುದು ಹಾರಿಸುವುದಿಲ್ಲ ಅಂತ.
ಆದ್ರೂ ಕೂಡ ಯಾಕೆ ಇಂಥ ಒಂದು?
ಇವ್ರು ಆ ಮುಚ್ಚಳಿಕೆಯನ್ನು ಬರ್ಕೊಟ್ಟಿದ್ದಾರೆ, ಹೇಳಿದ್ದಾರೆ.
ಮುಚ್ಚಲಿಕ್ಕೆ ಬರ್ಕೊಟ್ಟಾರೆ
ನಾವು ರಾಷ್ಟ್ರಧ್ವಜಕ್ಕೆ ಗೌರವ ಕೊಡಬೇಕು, ಕನ್ನಡ ಧ್ವಜಕ್ಕೆ ಗೌರವ ಕೊಡಬೇಕು ಅಂತೇಳಿ ನಾವು ಮಾಡಿದ್ದೇವೆ. ಈಗ ನಾಮ ಫಲಕ ಕೂಡ ನಾವು ವಾಪಸ್ಸು ಹಾಕಬೇಕು ಅಂತ ಕಾನೂನೇ ಮಾಡಿದ್ದೀವಿ. ಆರ್ಡಿನೆನ್ಸ್ ಮಾಡು ಕಳಿಸ್ತೋ, ಗವರ್ನರ್ ಸಾಹೇಬರು ಅದನ್ನು ವಾಪಸ್ ಕಳಿಸಿದ್ದಾರೆ, ನೀವು ಅಸೆಂಬ್ಲಿಯಲ್ಲೇ ಇಟ್ಕೊಳ್ಳಿ, ಇದು ನೀವು ಈಗ ಕೊಡ್ಬೋದಾಯ್ತು ಅವರು. ಸೊ ನಾವು ಕನ್ನಡದ ಬಗ್ಗೆ ಏನು ರಕ್ಷಣೆ ಕೊಡಬೇಕು, ಏನು ಗೌರವ
ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ ಒಂದು ಲಕ್ಷದವರೆಗೆ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೊಡಬೇಕು, ರಾಷ್ಟ್ರಧ್ವಜಕ್ಕೆ ಏನು ಕೊಡಬೇಕು, ಸಂವಿಧಾನಕ್ಕೆ ಏನು ಕೊಡಬೇಕು, ಅದು ನಮ್ಮ ಸರ್ಕಾರದ ಬದ್ಧತೆ. ಅದನ್ನು ಬಿಟ್ಬಿಟ್ಟು ಅವರು ಶಾಂತಿ ಕದಲಿಸೋಕ್ಕೆ ಏನೋ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಜನ ಬಹಳ ಗಮನಿಸ್ತಾ ಇದ್ದಾರೆ, ಗಂಭೀರವಾಗಿ ಜನ ಗಮನಿಸ್ತಾ ಇದ್ದಾರೆ. ಇಷ್ಟು ಮಾತ್ರ ಹೇಳ್ತೀನಿ.
ಅಲ್ಲ, ಬಿಜೆಪಿ ಅವರು ರಾಮ್ ಹನುಮ ಧ್ವಜವನ್ನ ಮನೆ ಮನೆಗೆ ಹಂಚ್ತಾರಂತೆ ಸರ್ ರಾಜ್ಯಾದ್ಯಂತ.
ಬೇಡ ಅಂತ ಹೇಳಿದವ್ರು ಯಾರ್ರೀ? ತಿರಂಗ ಧ್ವಜನ ಗರ್ಗರ್ ತಿರಂಗ ಅಂತೇಳಿ ಹಚ್ಚಿದ್ರು. ಏನಾಯ್ತು ಅದು ಗರ್ಗರ್ ತಿರಂಗ? ಈಗ ಯಾಕೆ ಬಿಟ್ಬಿಟ್ರು ತಿರಂಗನ? ಈಗ ಸೆಂಟ್ರಲ್ ಅಲ್ಲಿ ಇದಾರಲ್ಲ, ತೆಗೆದು ಬಿಡ್ಲಿ. ತೆಗೆದ್ಬಿಟ್ಟು ತಿರಂಗ ಬಿಟ್ಬಿಟ್ಟು ಹನುಮ ಧ್ವಜನೇ ಮಾಡ್ಕೊಂಡು ಕಾನೂನೇ ತಗೊಂಡ್ ಬಂದ್ಬಿಟ್ಟು ಯಾರು ಬೇಡ ಅಂತ ಹೇಳ್ತಾರೆ.
ಸರಿ.